ಹೊಡೆದಂಗಿತ್ತು.
ಅಣ್ಣ, ಹೇಗಿತ್ತು ಮೂವಿ? ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ, ಹಳ್ಳಿ ಸ್ಟೋರಿ ಇದೆ.
ಸೂಪರ್ ಆಗಿದೆ.
ಕರಿ ಸುಬ್ಬು ಚೆನ್ನಾಗಿ ಮಾಡಿದ್ದಾರೆ, yogaraj ಭಟ್ ಚೆನ್ನಾಗಿ ಮಾಡಿದ್ದಾರೆ, ಉಮೇಶ್ ಸಹ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದ್ಸಲ ಮೂವಿ ನೋಡ್ಬೋದು, ಚೆನ್ನಾಗಿದೆ.
ನಿರ್ದೇಶಕರು ಬಹಳ ಒಂದು ಹೊಸ ಹೊಸ ಪ್ರಯತ್ನ ಮಾಡಿದ್ದಾರೆ. ಈ ಜಾತಿ ಬಗ್ಗೆ ಒಂದು ಒಳ- ಹೊಸ ಪ್ರಯತ್ನ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ sir cinema, very good movie.
ಕತೆ ಇಷ್ಟ ಆಯಿತು. ಲೈಕ್ ಅಂದರೆ ಈಗಿನ ಕಾಲದಲ್ಲೂ ಈ ಥರ ಎಲ್ಲ ಇದೆಯಾ, ಜಾತಿ ಆ ಥರ ಎಲ್ಲ ಎಲ್ಲರೂ ಒಂದೇ ಅನ್ನೋದನ್ನ ತೋರಿಸಿದ್ದಾರೆ. ಅದು ತುಂಬ ಇಷ್ಟ ಆಯಿತು. ಹೊಸಬ್ರಿಗೆ ಚಾನ್ಸ್ ಕೊಟ್ಟಿದ್ದಾರೆ, ಅದೂ ತುಂಬ ಇಷ್ಟ ಆಯಿತು. ಟೋಟಲಿ ಕತೆ ಇಷ್ಟ ಆಯಿತು ಮತ್ತು ಸಾಂಗ್ ಇಷ್ಟ ಆಯಿತು ತುಂಬ. ಸ್ಟೋರಿ ಅಂತ ಬಂದರೆ ಓಕೆ, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಏನಂದರೆ ತೋರಿಸಿದ್ದಾರೆ ಏನು ಮೂವಿಯಲ್ಲಿ ಇವಾಗ ಯಾರು ಜಾತಿ ಅಂತ ನೋಡಬಾರ್ದು ಅಂತ ತೋರಿಸಿದ್ದಾರೆ.
ಸರ್, ಟೈಟ್ಲು ಯಾಗಿದೆ ಟೈಟ್ಲ್ ಅಂತ ಅಂದರೆ ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ಇದು ಸಿನಿಮಾಗಳು, ಇಂಥ ಸಿನಿಮಾಗಳು ಅಪರೂಪ. ಈಗ ಬಂದಿರತಕ್ಕಂಥ ಸಿನಿಮಾದಲ್ಲಿ ಮತ್ತು ಕಾಮಿಡಿ ಕಿಲಾಡಿಗಳು ಪಾಪ ಮಾಡ್ಕೊಂಬಂದು ಇವತ್ತು ಒಂದು ಒಳ್ಳೆ ಅದ್ಭುತ ಸಿನಿಮಾ ಮಾಡಿದ್ದಾರೆ. ಒಳ್ಳೆ ಕತೆ, ಒಳ್ಳೆ ಎಲಿಮೆಂಟ್ ಇದೆ. ನಿಜವಾಗ್ಲೂ ತುಂಬ ಇಡೀ ಫ್ಯಾಮಿಲಿ ಜನ ಫ್ಯಾಮಿಲಿ ಎಲ್ಲ ಬಂದು ಕೂತ್ ನೋಡುವಂಥ ಸಿನಿಮಾ ಆಗಿದೆ. ಹಾಗಾಗಿ ಈಗ ಆ, ಈ ಹೊಸಬ್ರು ಸಿನಿಮಾ ಸಿಕ್ಕಾಪಟ್ಟೆ ಬರ್ತಾ ಇದೆ. ಆದರೆ ಇನ್ನು ಮುಂದೆ ಈ ಥರ ಸಿನಿಮಾಗಳನ್ನ ಪ್ರೋತ್ಸಾಹ ಮಾಡಬೇಕಾದ್ರೆ ಅಲ್ಲಿಂದ ಎಲ್ಲ ನಿಮ್ಮ ಕೈಲಿದೆ. ನನ್ನ ಹೆಸರು ಗೌತಮ್ ಅಂತ, ನಂದು ಗಿನ್ನಿಸ್ ರೆಕಾರ್ಡ್ ಆಗಿದೆ, ನನ್ನ ಸ್ನೇ- ಸ್ನೇಹಿತರೆ ಪ್ರೊಡ್ಯೂಸರು. ಹಾಗಾಗಿ ಇಂಥ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ. ತುಂಬ ಅದ್ಭುತವಾಗಿದೆ. ಸುಮಾರು ದಿನಗಳ ನಂತರ ಇಂಥ ಒಳ್ಳೆ ಸ್ಟೋರಿ, ಒಳ್ಳೆ ಆ್ಯಕ್ಟಿಂಗು ಎಲ್ಲ ಬಂದಿದೆ. ಒಳ್ಳೇದಾಗಲಿ, ನಮಸ್ಕಾರ.
ಹೊಸದಾಗಿದೆ. ಇಸ್ಲಾಂ ಬಾಯ್ ಚೆನ್ನಾಗಿ ಮಾಡಿದ್ದಾರೆ, ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ.
ಯಾವುದು ಚಿತ್ರದಲ್ಲಿ ನಾನು ಕೂಡ ಆ್ಯಕ್ಟಿಂಗ್ ಮಾಡಿದ್ದೀನಿ. ನನ್ನ ಹೆಸರು ರಮೇಶ್ ಯಾದವ್ ಅಂತ. ತುಂಬ ಚೆನ್ನಾಗಿದೆ. ನಾನು ಹೇಳೋಕ್ಕಿಂತನೂ ಅಭಿಮಾನಿ ದೇವ್ರುಗಳೇ ಹೇಳೋದು ಚಂದ ಅಂತ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ನೀವು ಹಾರೈಸಿ ಆಶೀರ್ವದಿಸಿ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ತುಂಬಾ ಚೆನ್ನಾಗಿದೆ. ರಾಮನಾರಾಯಣ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೋದು ಸರ್.
ಅದೇ ಒಳ್ಳೆ ಮೆಸೇಜ್ ಇದೆ. ಮೇಲ್ಜಾತಿ ಕೀಳ್ ಜಾತಿ ಅನ್ನೋದೆಲ್ಲ ಏನೂ ಇಲ್ಲ. ಅದನ್ನ ಸಪ್ರೇಟ್ ಮಾಡಿ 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 ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ yogaraj ಭಟ್ ಅವರು. madenur manu ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ, ಮೂವಿ ಚೆನ್ನಾಗಿದೆ ಸರ್.
Madenur Manu ಫಸ್ಟ್ ಮೂವಿ ಅನ್ನಂಗೆ ಇಲ್ಲ ಇದು, ಆ ತರ ಆಕ್ಟಿಂಗ್ ಮಾಡಿದ್ದಾರೆ. ಕರಿಸುಬ್ಬು ಸರ್ ಮಾತ್ರ ಸೂಪರ್ ಆಕ್ಟಿಂಗ್. ಕತೆ ಮಾತ್ರ ತುಂಬಾ ಚೆನ್ನಾಗಿದೆ. ಯೋಗರಾಜ್ ಭಟ್ಟಿಗೆ ಹ್ಯಾಟ್ಸಪ್. ಜಾತಿ ಜಾತಿ ಅಂತ ಹೊಡೆದಾಡೋರಿಗೆ ಇದೊಂದು ಮೆಸೇಜ್ ಇದೆ. ತುಂಬಾ ಚೆನ್ನಾಗಿದೆ ಇದು ಮೂವಿ. ಜಾತಿ ಜಾತಿ ಅಂತ ಯಾರು ಹೊಡೆದಾಡ್ತಾರೋ ಅವ್ರಿಗೆ ಒಂದು ಒಳ್ಳೆ ಮೆಸೇಜ್.
ತುಂಬ ಚೆನ್ನಾಗಿ ಬಂದಿದೆ ಸರ್. ಅದ್ಭುತವಾದಂಥ ಕತೆ, ಚಿತ್ರಕಥೆ, yogaraj ಭಟ್ ಅವರ ಒಂದು ಸಂಭಾಷಣೆ ಸಖತ್ತಾಗಿ ಬಂದಿದೆ. ಮಡೆನೂರು ಮನೋಹರ ಮೊದಲನೇ ಸಿನಿಮಾ ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಜಾತಿ ಜಾತಿ ಅಂತ ಯಾರು ಈಗ ಹೊಡೆದಾಡ್ತಾ ಇದ್ದಾರೋ ಅವ್ರಿಗೆ ಒಂದು ಒಳ್ಳೆ ಮೆಸೇಜು. ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಚಿತ್ರವನ್ನು ನೋಡಿ, ಪ್ರತಿಯೊಬ್ಬರು ನೋಡ್ತಕ್ಕಂಥ ಸಿನಿಮಾ, ಪ್ರತಿಯೊಂದೊಂದು ಕೌಟುಂಬಿಕ, ಪ್ರತಿಯೊಬ್ಬ ಒಂದು ಫ್ಯಾಮ್ಲಿ ಬಂದು ಕುಂತು ನೋಡ್ತಕ್ಕಂಥ ಸಿನಿಮಾ. ಎಲ್ಲರೂ ಬಂದು ಚಿತ್ರವನ್ನು ವೀಕ್ಷಣೆ ಮಾಡಿ ಆ, ಆಶೀರ್ವಾದ ಮಾಡಬೇಕು ಹೊಸ ತಂಡಕ್ಕೆ ಅಂತ ಕೇಳ್ಬೋದು.
ಮೇಡಮ್, ಹೀರೋಯಿನ್ ಸಖತ್ತ ಮಾಡಿದ್ದಾಳೆ, ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಫೋಟೋಗ್ರಾಫರು, ಹಾಡುಗಳು ಸೂಪರ್ ಆಗೈತೆ. ಇಂಥ ಪಿಕ್ಚರ್ ನಮ್ಮ ಕನ್ನಡ ಪಿಕ್ಚರ್ಗೆ ಮೆಜೆಸ್ಟಿಕಲ್ಲಿ ಥಿಯೇಟರ್ಗಳು ಕೊಡಲ್ಲ, ಸಾಯ್ತಾರೆ. ಅದ್ಯಾವುದೋ santhosh ಕೊಟ್ಟ ಜೈ ಕಿಸಾನ್ ಅಂತ ವೇಸ್ಟ್ ಪಿಕ್ಚರ್, ಅದು ವೇಸ್ಟ್ ಪಿಕ್ಚರ್. ಈ ಪಿಕ್ಚರು ಸೂಪರ್ ಆಗೈತೆ, ಏನೇ ಆದರೂ ಸಕ್ಕತ್ತಾಗಿದೆ ಪಿಕ್ಚರು. ಈ ವೀರೇಶ ಚಿತ್ರಮಂದಿರದಲ್ಲಿ ಈ ಪಿಕ್ಚರು ಎಲ್ಲ ಫ್ಯಾಮಿಲಿ ಬರಬೇಕು. ಅಟ್ಲೀಸ್ಟ್ ಒಂದು ನಾಲ್ಕು ವಾರ ಐದು ವಾರನಾರ ಓಡಿಸ್ಬೇಕು, ಒಂದಾಟ ನಾರಾಗಲಿ ಹತ್ತು ವರ್ಷನಾರ ಓಡಿಸ್ಬೇಕು. ಹೀರೋಯಿನ್ಗೆ ರಾಮಾಚಾರಿ, ಹೀರೋಯಿನ್ಗೆ ಜೈ, ಚಾರುಗೆ ಜೈ, ಚಾರುಗೆ ಜೈ. ನನ್ನ ಆಶೀರ್ವಾದ ಎಲ್ಲೇ ಇರಿ, ಮನೇಲಿರೋ ನನ್ನ ಆಶೀರ್ವಾದ ಚೆನ್ನಾಗಿರ್ಲಿ ನಿಂಗೆ. ಹೋಗು.
ನೀವು ದೊಡ್ಡ ಚಾರು ಫ್ಯಾನ್ ಹಂಗಾದ್ರೆ?
ಆ ರಾಮಾಚಾರಿ ಇವತ್ತು ನೋಡ್ತೀನಿ ಮೇಡಮ್, ಡೈಲಿ ನೋಡ್ತೀನಿ. ಒಂಬತ್ತು ಗಂಟೆಗೆ ಬರ್ತಾ ಇತ್ತು ನೋಡ್ತೀನಿ, ಇವಾಗ ಹತ್ತು ಗಂಟೆಗೆ ಹಾಕಿದ್ದಾರೆ, ಈಗಲೂ ನೋಡ್ತೀನಿ, ಮಿಸ್ ಮಾಡಲ್ಲ. ನಾನು ನೋಡೋ ಮೂರು ಸೀರೆ ಹೇಳ್ಬಿಡ್ತೀನಿ ಕೇಳಿ. ರಾಮಾಚಾರಿ ಏಳುವರೆಗೆ ಆಸೆ ಅಂತ ಬರ್ತದೆ, ಎಂಟು ಎಂಟು ಗಂಟೆಗೆ ನನ್ನ ಜೊತೆ ನಿನ್ನ ಕತೆ, ಮೂರು ಸೀರಿಯಲು ನೋಡ್ತೀನಿ ಮೇಡಮ್.
ಹಾಗಾದ್ರೆ ಅದು ಕಾಮಿಡಿ.
ಆ
ಚಾರುಗೀಗ ಮಗು ನಿರೀಕ್ಷೆಯಲ್ಲಿದ್ದಾರೆ, ಯಾವ ಮಗು ಹುಟ್ಟಬಹುದು ಚಾರುಗೆ?
ಯಾರಿಗೆ? ಚಾರಿಗೆ ನನ್ನ ನನ್ನ ಆತ್ಮೀಯ ಅಪ್ಪಾಜಿಯಾದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಹುಟ್ಟುತ್ತಾರೆ ಮೇಡಮ್. ಅಪ್ಪಾಜಿ ಡಾಕ್ಟರ್ ವಿಷ್ಣುವರ್ಧನ್, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್.